ಗೆಲ್ತೀನಿ. ಮತ್ತೆ ಇಷ್ಟು ಗೋಲ್ಗಪ್ಪೆ ತಿಂದ್ಮೇಲೆ ಅವಳ ಹೊಟ್ಟೆಯಲ್ಲಿ ಒಂದೇ ಗಡ್ಬಿಡಿ ಆಗಿತ್ತು ಪಾಪ. ಅದಕ್ಕೆ ಬಾತ್ರೂಮ್ಗೆ ಓಡಿದ್ಲು ನಮ್ಮ ಅತ್ತೆ.
ಅರೆ, ನಾನಂತೂ ನಿಂಗೆ ಮೊದಲೇ ಹೇಳಿದ್ದೆ, ಇಷ್ಟು ತಿಂದ್ರೆ ಆರೋಗ್ಯ ಕೆಡುತ್ತೆ ಅಂತ.
ಆಯ್ತಾಯ್ತು, ಬಾಯ್ ಸ್ವಲ್ಪ ಮುಚ್ಚಿ ಬೇದಿಗೆ ಹೋಗಿ ಸ್ವಲ್ಪ ಚೂರ್ಣ ತಗೊಂಬನ್ನಿ. ಅದನ್ನ ಹಾಕೊಂಡ್ಬಿಟ್ರೆ ಬೆಳಗೊತ್ತಿಗೆ ಸರಿ ಆಗತ್ತೆ. ಸರೋಜ ಆ ಚೂರ್ಣನ ತಗೊಂಡು ಮಲಗ್ಬಿಡ್ತಾಳೆ. ಮಾರನೇ ದಿನಾನು ಪಾಪ ಅವ್ರಿಗೆ ಹೊಟ್ಟೆ ನೋವು ಹೋಗೇ ಇಲ್ಲ. ಏನಾಯ್ತತಿ ಅಮ್ಮ, ಹೊಟ್ಟೆ ನೋವು ಹೋಗಿಲ್ವಾ? ಟಯರ್ಡ್ ಆಗ್ಬಿಟ್ರಾ? ಅಯ್ಯೋ ಪಾಪ, ಅಲ್ಲಿದ್ರೆ ಇನ್ನೂ ಜಾಸ್ತಿ ಮಿರ್ಚಿ ಹಾಕಿ ಗೋಲ್ಗೊಪ್ಪೆ ಕೊಡ್ತಾರೆ, ಅದನ್ನ ಪ್ರಾಕ್ಟೀಸ್ ಮಾಡಿಲ್ವಾ? <laughs> ಹೆಂಗಿದ್ರೆ ನೀವು ನನ್ನ ಹತ್ರ ಸೋಲೋದ್ ಗ್ಯಾರಂಟಿ. ಅರೆ ಬಿತ್ರಿ, ಹೋಗೇ ಹೋಗು, ಬಂದ್ಬಿಟ್ಲು ಹೇಳೋದಕ್ಕೆ. ನಾನಿಲ್ಲಿ ಆರಾಮ್ ಮಾಡ್ತಿದ್ದೆ ಅಷ್ಟೇ. ಮತ್ತೆ ಆ ದಿನ ಸರೋಜ ಜಾಸ್ತಿ ಮಿರ್ಚಿ ಹಾಕೊಂಡು 700 ಗೋಲ್ಗಪ್ಪೆ ತಿನ್ಬಿಡ್ತಾಳೆ.